ಇನ್ನು jagadish shetter ಗರುವಾಪಸಿ ವಿಚಾರಕ್ಕೆ ಸ್ವಪಕ್ಷದಲ್ಲೇ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಮಾಜಿ ಸಿಎಂ jagadish shetter ಬಿಜೆಪಿಗೆ ಅನಿವಾರ್ಯವಲ್ಲ ಅನ್ನುವಂತ ಅಪಸ್ವರ ಕೇಳಿ ಬರ್ತಾ ಇದೆ. ಅವರನ್ನ ಮರಳಿ ಪಕ್ಷಕ್ಕೆ ಕರೆತರುವ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗಿಲ್ಲ. ಹುಬ್ಬಳ್ಳಿಯಲ್ಲಿ ಶಾಸಕ mahesh tenginakayi ಅವರ ಪ್ರತಿಕ್ರಿಯೆ ಇದು. ಮಾಜಿ ಸಿಎಂ jagadish shetter ಏನಿದ್ದಾರೆ ಅವರೇನು ಬಿಜೆಪಿಗೆ ಅನಿವಾರ್ಯ ಅಲ್ಲ, ಅವರನ್ನ ಮರಳಿ ಪಕ್ಷಕ್ಕೆ ಕರೆತರೋದ್ರ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗಿಲ್ಲ, ಸುಮ್ಮನೆ ಇದೆಲ್ಲ ಊಹಾಪೋಹ. ಹುಬ್ಬಳ್ಳಿಯಲ್ಲಿ mahesh tenginakayi ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಈ ರೀತಿಯಾಗಿ. ಅಂದ್ರೆ ಅಲ್ಲೂ ಕೂಡ ಅಪಸ್ವರ ಇದೆ ಅಂತ. ಶೆಟ್ಟರ್ನ ಮರಳಿ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಬಗ್ಗೆ ಮಾತುಕತೆ ನಡೆದಿಲ್ಲ, ಈಗಾಗಲೇ ನಾನು ಹೈಕಮಾಂಡ್ ಜೊತೆ ಮಾತನಾಡಿದ್ದೇನೆ, ಈ ಬಗ್ಗೆ ಅಲ್ಲೂ ಕೂಡ ಚರ್ಚೆ ಆಗಿಲ್ಲ. ಕಲಬುರಗಿಯಲ್ಲಿ ಶೆಟ್ಟರ್ ಮೋದಿ ಅವರನ್ನ ಭೇಟಿ ಆಗೋದಕ್ಕೆ ಹೋಗಿದ್ದೇ ಸುಳ್ಳು. ಶೋಭಾ ಕರಂದ್ಲಾಜೆ ಮತ್ತಷ್ಟು ನಾಯಕರು ಅವರನ್ನು ಭೇಟಿ ಮಾಡಿದ್ದಾರೆ, ಮಾತುಕತೆ ಮಾಡಿದ್ದಾರೆ ಅನ್ನೋದು ಕೂಡ ಸುಳ್ಳು ಅಂತ mahesh tenginakayi ಸ್ಪಷ್ಟನೆಯನ್ನ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಎಸ್ mahesh tenginakayi ಅವರು ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅಂದ್ರೆ ಮಾಜಿ ಸಿಎಂ ಆಗಿರುವಂತ jagadish shetter ಅವರು ಬಿಜೆಪಿಗೆ ಏನು ಅನಿವಾರ್ಯ ಅಲ್ಲ, ಅವರನ್ನ ಪಕ್ಷಕ್ಕೆ ಮರಳಿ ಕರೆತರಬೇಕು ಅನ್ನುವಂಥ ಪ್ರಯತ್ನ ಎಲ್ಲೂ ನಡೀತಾ ಇಲ್ಲ. ಹೈಕಮಾಂಡ್ ಜೊತೆ ನಾನು ಕೂಡ ಮಾತನಾಡಿದ್ದೇನೆ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಅಂತ ಯಲ್ಲಪ್ಪ ಅವರು ಚಿಟ್ ಚಾಟ್ ನಡೆಸಿದ್ದಾರೆ. ಅವ್ರ ಜೊತೆ ಏನ್ ಮಾತನಾಡಿದ್ರು, ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಮಾಜಿ ಮುಖ್ಯಮಂತ್ರಿ jagadish shetter ಮರಳಿ ಪಕ್ಷಕ್ಕೆ ಬರ್ತಾರೆ, ಬಿಜೆಪಿ ಸೇರ್ತಾರೆ ಅನ್ನೋದು ಮಾತು ಈಗಾಗಲೇ ಅಂತಾರೆ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತದವೆ. ಈಗ ಇಲ್ಲಿ ಅಂತಂದರೆ ಅದೇ ಕ್ಷೇತ್ರದ ಅಂದರೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕ mahesh tenginakayi ಅವರು ನಮ್ಮ ಜೊತೆ, ಅವ್ರು ನಾನು ಮಾತಾಡ್ತೀನಿ. ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಎದುರಾಳಿ jagadish shetter ಅವರು ಮರಳಿ ತಮ್ಮ ಪಕ್ಷಕ್ಕೆ ಬರ್ತಾರೆ, ಅಂದರೆ ಬಿಜೆಪಿಗೆ ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಿದ್ದೇವೆ ಸರ್.
ನೋಡಿ, ಇದ್ರ ಬಗ್ಗೆ ನಮಗಂಕರ್ ಯಾವುದೂ ಕೂಡ ಮಾಹಿತಿ ಇಲ್ಲ. ಇನ್ನೂವರೆಗೂ ಕೂಡ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಕೇಳಿಲ್ಲ. ಇದ್ರ ಬಗ್ಗೆ ಮಾತುಕತೆಯೂ ಕೂಡ ಎಲ್ಲಿ ಆಗಿಲ್ಲ. ನಿನ್ನೆ ತಾನೇ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರ ಜೊತೆಯೂ ಕೂಡ ನಾನು ಇದ್ರ ಸಂಬಂಧಪಟ್ಟಾಗ ಮಾತಾಡಿದ್ದೇನೆ. ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರೀತಿಯಾದಂಥ ಯಾವುದೇ ಮಾತುಕತೆ ಆಗಲಿ ಇನ್ನೊಂದಾಗಲಿ ನಡೆದಿಲ್ಲ ಅಂತಕ್ಕಂಥದ್ದನ್ನು ಅವರು ತಿಳಿಸಿದ್ದಾರೆ. ಉಪನಾಯಕನಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವ್ರಿಗೂ ಕೂಡ ನಾನು ಮಾತಾಡಿದ್ದೇನೆ. ಅವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ರೀತಿಯಾದಂಥ ಈ ವಿಷಯಗಳನ್ನು ನಾವು ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಈ ನಮ್ಮ ಮಟ್ಟದಲ್ಲಾಗಲಿ ಇಲ್ಲಿ ಯಾವುದೂ ಕೂಡ ಈ ರೀತಿಯಾದಂಥ ಚರ್ಚೆಗಳು ನಡೆದಿಲ್ಲ. ಚರ್ಚೆಗಳು ಎಲ್ಲಿ ನಡೆದವು ಅನ್ನೋದಂತ ಅವರೇ ತಿಳಿಸ್ಬೇಕಾಗೈತೆ. ಯಾರು ಇದ್ರ ಬಗ್ಗೆ ಹೇಳಕತ್ತಾರ, ಮಾತಾಡ್ಯಾರ, ಮಾತಾಡ್ಸಕತ್ತಾರ ಅಂತೇಳಿ ಅವರೇ ಇದ್ರ ಬಗ್ಗೆ ತಿಳಿಸ್ಬೇಕಾಗೈತೆ. ನಮ್ಮ ಕಡೆ ಮಾತ್ರ ಯಾವುದೇ ರೀತಿಯಾದಂಥ ಚರ್ಚೆಗಳಾಗಲಿ ಯಾವುದೂ ಇಲ್ಲ.
ಸರ್, ಈ ಕೆಲವು ಬಿ ಜೆ ಪಿ ನಾಯಕರು ಕಳೆದ ನಾಲ್ಕೈದು ದಿನಗಳ ಹಿಂದೆಡೆ ಕಲಬುರಗಿಗೆ ಮೋದಿ ಭೇಟಿ ಮೋದಿಯವರು ಭೇಟಿ ಕೊಟ್ಟಾಗ ಶೆಟ್ಟರ್ ಅವ್ರನ್ನ ಭೇಟಿಗೆ ಮುಂದಾ ಮುಂದ ಮುಂದಾದರು ಅನ್ನೋದು ಮಾತು ಕೇಳಿ ಬರ್ತಿದೆ.
ನೋಡಿ, ಇದೆಲ್ಲ ಕೂಡ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿ. ಆ ರೀತಿಯಾದಂಥ ಯಾವುದೇ ಘಟನಾವಳಿಗಳು ಕೂಡ ನಡೆದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರಾಗಲಿ ಈ ರೀತಿಯಾದಂಥ ಇದಕ್ಕೆ ಹಾಕುವಂಥದ್ದು ಪ್ರಶ್ನೆನೇ ಇಲ್ಲ.
ಎಲ್ಲ ಹಂತ ಇರುತ್ತೆ. ಆ ಹಂತದಾಗಿದ್ದಾಗ ಮಾತ್ರ ಅವನ್ನೆಲ್ಲವನ್ನು ಕೂಡ ಆಗುತ್ತೆ. ಇದು ಯಾವುದೂ ಕೂಡ ನರೇಂದ್ರ ಮೋದಿಯವ್ರಿಗೆ ಭೇಟಿಯಾಗುವಂಥದ್ದಾಗಲಿ ಅಥವಾ ನರೇಂದ್ರ ಮೋದಿಯವ್ರಿಗೆ ಸಂಪರ್ಕ ಮಾಡುವಂಥದ್ದಾಗಲಿ ಯಾರೋ ಮಾಡ್ಸ್ಯಾರ ಅನ್ನೋದು ಇದು ಸಂ ಕಂಪ್ಲೀಟ್ ಸುಳ್ಳು. ಇದು ಇದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿ. ಇದು ಇದು ಯಾವುದೂ ಕೂಡ ನಡೆದಿಲ್ಲ.
ಸರ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವೆ ಇಲ್ಲಿ ಅಂತ ಶೋಭಾ ಕರಂದ್ಲಾಜೆ ಅವರೇ ಶೆಟ್ಟರ್ ಜೊತೆ ಮಾತುಕತೆ ಮಾಡಿದರು. ಇನ್ನೊಂದು ಕಡೆ ರಮೇಶ್ ಜಾರಕಿಹೊಳಿ ಅವರ ಮಾತುಕತೆ, ಕುಮಾರಸ್ವಾಮಿ ಜೊತೆ ಮಾತುಕತೆ, ಇದೆಲ್ಲ ಏನು ಸರ್?
ನೋಡಿ, ಈಗ ಯಾರೂ ಕೂಡ ಹೇಳಿಲ್ಲ. ಈಗ ಶೋಭಾ ಕರಂದ್ಲಾಜೆ ಅವ್ರು ಹೇಳ್ಯಾರ? ಹೇಳಿಲ್ಲ. ರಮೇಶ್ ಅವ್ರು ಹೇಳಿದಾರ? ಅವರು ಹೇಳಿಲ್ಲ. ಇನ್ನು ಹೆಂಗೆ ಹೇಳಿ ನಾನು ಅವರೆಲ್ಲದಕ್ಕೆ ರೇ ಉತ್ತರಕ್ಕೆ ಪ್ರಶ್ನೆ ಕೊಡೋದು ಭಾಳ ಕಠಿಣ ಆಗುತ್ತೆ. ಯಾರು ಓಪನ್ನಾಗಿ ಮಾತಾಡಿದ್ರೆ ಅವ್ರು ತಿಳಿಸ್ಲಿ. ತಿಳಿಸಿದ ಮೇಲೆ ಪಾರ್ಟಿ ನಿರ್ಧಾರ, ಎಲ್ಲರೂ ಪಾರ್ಟಿ ನಿರ್ಧಾರಕ್ಕೆ ಬಂದಿರ್ತದೆ. ಪಾರ್ಟಿ ಏನು ನಿರ್ಧಾರ ತಗೋತಾರೆ ತೊಗೊಳ್ಳಿ.
ಅಲ್ಲ, ಈಗ ಶೆಟ್ಟರ್ ಅನಿವಾರ್ಯತೆ ಆದ್ರೆ ಬಿ ಜೆ ಪಿಗೆ ಕಳೆದ ಕಳೆದ ವಿಧಾನಸಭಾ ಚುನಾವಣೆ ಸಾಕಷ್ಟು ಹಿನ್ನಡೆ ಆದ ತಮಗೆ, ಹೀಗಾಗಿ ಮರಳಿ ಕ ಅವರನ್ನು ಕರೆತರುವಂಥ ಪ್ರಯತ್ನ ಮಾಡ್ತಿದ್ದೀರಾ?
ನೋಡಿ, ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿಗೆ ಯಾರೂ ಅನಿವಾರ್ಯ ಅಲ್ಲ. ಇದು ಭಾಳ ಕ್ರಿಸ್ಟಲ್ ಕ್ಲಿಯರ್ ಆಗಿರ್ತಕ್ಕಂಥ ಸಂಗತಿ. ಅನಿವಾರ್ಯತೆ ಯಾರ್ದು ಇಲ್ಲ. ನಾವೆಲ್ಲ ಚುನಾವಣೆಗಳನ್ನು ಕೂಡ ಎದುರಿಸಿದ್ದೇವೆ. ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಭಾಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಬಹುಮತವನ್ನು ಗಳಿಸುತ್ತೆ. ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ, ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಜನ ಮನ್ನಣೆಯನ್ನು ಕೊಡ್ತಾ ಇದ್ದಾರೆ. ಇದು ಯಾವುದೂ ಕೂಡ ಕರ್ನಾಟಕದಲ್ಲಿ ಆಗಲಿ ಅಥವಾ ಇಲ್ಲಿ ಆಗಲಿ ಯಾರೇ ಅನಿವಾರ್ಯತೆ ಅನ್ನುವಂಥದ್ದು ಭಾಳ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿ.
ಈಗ ಕೆಲವು ಕೆಲವು ಬಿ ಜೆ ಪಿ ನಾಯಕರು ಇದಾವು ಅರವಿಂದ್ ಬೆಲ್ಲದವರು ಹೇಳಿದ್ರು ಮೊನ್ನೆ, ನಾವು ಯಾವುದೇ ರೀತಿಯಾಗಿ ಪಕ್ಷಕ್ಕೆ ಕರೆತವ್ರ ಮಾತೇ ಇಲ್ಲ ಅಂತೇಳಿ. ಈಗ ತಮ್ಮ ತೀರ್ಮಾನ ಏನು, ಬೇಕಾ ಅಥವಾ ಬೇಡ?
ನೋಡಿ, ವೈಯಕ್ತಿಕವಾಗಿ ಯಾವುದೋ ತೀರ್ಮಾನ ಹೇಳೋದಿರಂಗಿಲ್ಲ. ಪಾರ್ಟಿ ತೀರ್ಮಾನನೇ ಅಂತಿಮ ತೀರ್ಮಾನ ಇರುತ್ತೆ. ಪಾರ್ಟಿ ಏನು ತೀರ್ಮಾನ ತೊಗೊಳುತ್ತೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಿರ್ತೇವೆ. ನಾವು ಈಗ ಹೇಳಿದ್ದೇನೆ, ನಮ್ಮದೇನು ಪಾರ್ಟಿ ಕಡೆಯಿಂದ ಆ ರೀತಿಯಾದಂಥ ಚರ್ಚೆ ನಡೆದಿಲ್ಲ, ಚರ್ಚೆ ನಡೆಯುವಂಥ ಪ್ರಶ್ನೆಯೇ ಇಲ್ಲ. ಒಂದು ಪಾರ್ಟಿ ಏನಾದ್ರು ನಿರ್ಧಾರ ತೊಗೊಂಡ್ಕೊಂಡು ತೊಗೊಳ್ಳಿ, ಪಾರ್ಟಿಗೆ ನಿರ್ಧಾರ, ಪಾರ್ಟಿ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧಿರ್ತೇವೆ.
ಅಲ್ಲ, ಒಟ್ಟು ಇಲ್ಲಿವರೆಗೂ ಅವ್ರು ಶೆಟ್ಟರ್ನ ಪಕ್ಷಕ್ಕೆ ಕರೆತರಬೇಕು ಅನ್ನೋದು ಮಾತುಕತೆ ಆಯ್ತಾ ಅಥವಾ ಇಲ್ಲ ಸರ್? ಯಾಕೆ ಈ ರೀತಿ ಊಹಾಪೋಹಗಳು ಎದ್ದಿದೆ ರಾಜ್ಯ ರಾಜ್ಯ ರಾಜಕಾರಣದಲ್ಲಿ?
ನೋಡಿ, ನಮ್ಮ ಕಡೆಯಿಂದ ಯಾವುದೇ ರೀತಿಯಾದಂಥ ಪ್ರೊಸೆಸ್ ಆಗಿಲ್ಲ. ಇದು ನಾನು ಅನೇಕ ನಮ್ಮ ಹಿರಿಯರ ಜೊತೆ ನಾನು ಮಾತಾಡಿದ್ದೇನೆ, ಎಲ್ಲರ ಜೊತೆ ಮಾತಾಡಿದಂಥ ಸಂದರ್ಭ ಬಂದಾಗ ಯಾವುದೇ ರೀತಿಯಾದಂಥ ಪ್ರೊಸೆಸ್ ಆಗಿಲ್ಲ ಅಂತಕ್ಕಂಥದ್ದು ನನಗಿರ್ತಕ್ಕಂಥ ಸ್ಪಷ್ಟತೆ. ಹೀಗಾಗಿ ಅದ್ರ ಬಗ್ಗೆ ಹೆಚ್ಚಿನ ಮಾತಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
Okay, thank you sir. ಈಗಾಗಲೇ ಅಂತಂದರೆ ನಾನೂ ಸಹ ನಮ್ಮ ಹೈಕಮಾಂಡ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಯಾರೂ ಸಹ jagadish shetter ಅವರನ್ನ ಪಕ್ಷಕ್ಕೆ ಕರೆತರುವಂತಹ ಕೆಲಸಕ್ಕೆ ಕೈ ಹಾಕಿಲ್ಲ ಮತ್ತು ಆ ರೀತಿಯಾದಂತಹ ಮಾತುಕತೆಗಳೇ ಪಕ್ಷದಲ್ಲಿ ನಡೆದಿಲ್ಲ. ಮತ್ತು ಈಗಾಗಲೇ ಅಂತಂದರೆ ಈಗ ಏನು jagadish shetter ಅನಿವಾರ್ಯತೆ ಅಂತ ಕೇಳಿದಾಗ ಪಕ್ಷಕ್ಕೆ ಯಾರೂ ಸಹ ಅನಿವಾರ್ಯ ಅಲ್ಲ ಅನ್ನೋದು mahesh tenginakayi ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.
jagadish shetter ಒಂದ್ ಕಡೆ ಗರ್ವಾಪ್ಸಿ ಆಗ್ತಾರ ಅನ್ನುವಂಥ ಪ್ರಶ್ನೆ, ಇನ್ನೊಂದ್ ಕಡೆ ಸ್ವಪಕ್ಷದಲ್ಲೇ ಅಪಸ್ವರಗಳು ಕೇಳಿ ಬರ್ತಿದ್ದಾವೆ. ಶಾಸಕ mahesh tenginakayi ಅವರು ಯಾವ ರೀತಿ ಮಾತನಾಡಿದ್ರು ಅಂತ ನೋಡಿದ್ರಿ. ಅವರು ಕೂಡ ಹೇಳ್ತಿದ್ದಾರೆ ಪಕ್ಷಕ್ಕೆ ಯಾರು ಕೂಡ ಅನಿವಾರ್ಯ ಅಲ್ಲ, ನಮ್ಮ ಬಿಜೆಪಿ ಅಂತ ಬಂದಾಗ ಅನೇಕ ಚುನಾವಣೆಗಳನ್ನ ಎದುರಿಸಿದೀವಿ ನಾವು, ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ತೀವಿ ನಾವು. jagadish shetter ಅವರು ಕೂಡ ನಮ್ಮ ಪಕ್ಷಕ್ಕೆ ಅನಿವಾರ್ಯ ಅಲ್ಲ, ಅವ್ರ ಜೊತೆ ಕೇಂದ್ರದ ನಾಯಕರು ಮಾತನಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಕೂಡ ಇನ್ನೊಂದ್ ಕಡೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅದ್ರ ಮಧ್ಯೆ ಅದೆಲ್ಲದಕ್ಕೂ ಕ್ವಶನ್ ಕೇಳಿದ್ರು ಕೂಡ ಹೇಳ್ತಾ ಇರುವಂತದ್ದು ಶೋಭಾ ಕರಂದ್ಲಾಜೆ ಅವರು ಮಾತನಾಡಿಲ್ಲ, ರಮೇಶ್ ಜಾರಕಿಹೊಳಿ ಅವರು ಮಾತನಾಡಿಲ್ಲ. ರಮೇಶ್ ಜಾರಕಿಹೊಳಿ ಅವರ ಮೂಲಕ jagadish shetter ಅವ್ರನ್ನ ಮತ್ತೆ ಪಕ್ಷಕ್ಕೆ ತರ್ತೀರಾ ಅನ್ನುವಂಥ ಪ್ರಶ್ನೆ ಕೇಳಿದ್ರು ಕೂಡ ನಮ್ಗೆ ಅವರೇನು ಅನಿವಾರ್ಯ ಅಲ್ಲ ಅನ್ನೋ ರೀತಿ ಪ್ರ ಸ್ಪಷ್ಟನೆಯನ್ನ ಕೊಡೋ ಪ್ರಯತ್ನವನ್ನ mahesh tenginakayi ಅವ್ರು ಮಾಡಿದ್ದಾರೆ. ಒಟ್ಟಲ್ಲಿ ಪಕ್ಷದಲ್ಲೇ ಅಪಸ್ವರ ಅಂತೂ ಇದೆ jagadish shetter ಅವರ ಗರ್ ವಾಪಸಿಗೆ.